ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ದೇವಸ್ಥಾನ ಕಾಳೇನಹಳ್ಳಿ ಗ್ರಾಮದಲ್ಲಿನ ಗ್ರಾಮ ದೇವತೆ ಲಕ್ಷ್ಮೀದೇವಿ ಅಮ್ಮನವರಿಗೆ ನೂತನವಾಗಿ ಜೀರ್ಣೋದ್ಧಾರಗೊಂಡ ದೇವಾಲಯದಲ್ಲಿ ಅಮ್ಮನವರ ನೂತನ ವಿಗ್ರಹ ಸ್ಥಾಪನೆ, ಕುಂಭಾಭಿಷೇಕ, ಶಿಖರ ಗೋಪುರ ಕಳಶ ಪ್ರತಿಷ್ಠಾಪನೆ, ಮೂರು ದಿನಗಳು ನಡೆದ ಪೂಜಾ ವಿಧಿವಿಧಾನಗಳು ಸಂತಸ ಸಂಭ್ರಮದಿಂದ ಪಾಲ್ಗೊಂಡ ಗ್ರಾಮಸ್ಥರು. ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಡೆಂಗ್ಯೂ ಜ್ವರ ನಿಯಂತ್ರಣದ ಕುರಿತಾಗಿ ಅರಿವು ಕಾರ್ಯಕ್ರಮ. ಆಸ್ಪತ್ರೆ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಜನರನ್ನ ಎಚ್ಚರಿಸಲಾಯಿತು. ತಾಲೂಕಿನ ಗಡಿ ಭಾಗವಾದ ಗ್ರಾಮ ಕಾರೇಹಳ್ಳಿಯಲ್ಲಿ ಎಲ್ಲೆಂದರಲ್ಲಿ ಕಸ. ಸಮರ್ಪಕ ಕಸ ವಿಲೇವಾರಿಗೆ ಮುಂದಾಗದ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿ ಘಟಕ ಕಸ ಸಂಗ್ರಹ ಆಟೋಕ್ಕೆ ಲಕ್ಷಾಂತರ ಹಣ ವಿನಿಯೋಗ. ಅಸಮಾಧಾನ ವ್ಯಕ್ತಪಡಿಸಿದ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್. ವಾರ್ತೆಗಳ ವಿವರ. ತಾಲೂಕಿನ ಕಸಬಾ ಹೋಬಳಿ ದೇವಸ್ಥಾನ ಕಾಳಿನಹಳ್ಳಿ ಗ್ರಾಮದಲ್ಲಿನ ಗ್ರಾಮದೇವತೆ ಶ್ರೀ ಲಕ್ಷ್ಮೀದೇವಿ ಅಮ್ಮನವರಿಗೆ ನೂತನವಾಗಿ ಜೀರ್ಣೋದ್ಧಾರಗೊಂಡ ದೇವಾಲಯದಲ್ಲಿ ಅಮ್ಮನವರ ನೂತನ ವಿಗ್ರಹ ಸ್ಥಾಪನೆ, ಕುಂಭಾಭಿಷೇಕ, ಶಿಖರ ಗೋಪುರ ಕಳಶ ಪ್ರತಿಷ್ಠಾಪನಾ ಮಹೋತ್ಸವಗಳು ಅತ್ಯಂತ ವಿಜೃಂಭಣೆಯಿಂದ ನಡೆದವು. ಡಿ ಕಾಳೇನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ದೇವಸ್ಥಾನವು ಶತಮಾನಗಳಷ್ಟು ಹಳೆಯದಾಗಿ ಶಿಥಿಲಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರಗೊಳಿಸಿದ ನೂತನ ದೇವಾಲಯದ ವಿಗ್ರಹ ಪ್ರತಿಷ್ಠಾಪನೆ, ಶಿಖರ ಗೋಪುರ ಕಳಶ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು ಕಳೆದ ಬುಧವಾರದಿಂದ ಆರಂಭವಾಗಿ ಮೂರು ದಿನಗಳು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆದು ಶುಕ್ರವಾರ ವಿಗ್ರಹ ಪ್ರತಿಷ್ಠಾಪಿಸುವ ಮೂಲಕ ಲೋಕಾರ್ಪಣೆಗೊಳಿಸಲಾಯಿತು. ಲೋಕಾರ್ಪಣೆಯ ಸಲುವಾಗಿ ನಡೆಸಲಾದ ಧಾರ್ಮಿಕ ಕಾರ್ಯಕ್ರಮಗಳ ಪೈಕಿ ಮೊದಲ ದಿನದ ಬುಧವಾರದಂದು ಲಕ್ಷ್ಮೀದೇವಿಯವರ ನೂತನ ವಿಗ್ರಹವನ್ನ ಪಟ್ಟಣದ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಿಂದ ವಾದ್ಯಗೋಷ್ಠಿಯೊಂದಿಗೆ ಗ್ರಾಮಸ್ಥರು ಮೆರವಣಿಗೆ ಮೂಲಕ ತಂದು ಡಿ ಕಾಳೇನಹಳ್ಳಿಯ ಪುರಪ್ರವೇಶವನ್ನ ಮಾಡಿಸಿ ನಂತರ ಅಮ್ಮನವರನ್ನ ಧಾನ್ಯದ ಮೇಲೆ ಕೂರಿಸಿ ಪೂಜೆ, ಮಹಾಮಂಗಳಾರತಿ ಸಲ್ಲಿಸಲಾಯಿತು. ಗುರುವಾರದಂದು ಬೆಳಗ್ಗೆ ಕಳಸ ಸ್ಥಾಪನೆ, ನವಗ್ರಹ ಸ್ಥಾಪನೆ, ಮಹಾಗಣಪತಿ ಪೂಜೆ, ಪುಣ್ಯಾಂಗ, ದೇವಾಲಯದ ಬಿಂಬಶುದ್ಧಿ ಹೋಮವನ್ನ ನಡೆಸಿ ದೇವಸ್ಥಾನಕ್ಕೆ ದಿಗ್ಬಲಿಯನ್ನ ಹಾಕಲಾಯಿತು. ಸಂಜೆ ಪ್ರಾಕಾರ ಹೋಮ, ರಾಶೋಕ್ನ ಹೋಮ, ಕಾಳಕಾರ್ಷಣೆ, ಆದಿವಾಸ ಪೂಜೆ, ಅಷ್ಟಬಂಧನ ಪೂರ್ವಕ ದೇವಿಯವರ ವಿಗ್ರಹ ಸ್ಥಾಪನೆ ನೆರವೇರಿಸಲಾಯಿತು.
ತರುವಾಯ ಗ್ರಾಮದ ಮುತ್ತೈದೆಯರು ನೂರ ಎಂಟು ಕಲಶಗಳನ್ನು ಹೊತ್ತು ವಾದ್ಯ ಸಹಿತ ಶ್ರೀ ಲಕ್ಷ್ಮೀದೇವಿ ತಗ್ಯಮ್ಮ ದೇವಿಯವರ ಉತ್ಸವ ಮೂರ್ತಿಯೊಂದಿಗೆ ದೇವಸ್ಥಾನದ ಆವರಣಕ್ಕೆ ಆಗಮಿಸಿದರು. ವಿಗ್ರಹ ಸ್ಥಾಪನೆಯ ದಿನವಾದ ಶುಕ್ರವಾರದಂದು ಶಿಖರ ಕಳಶ ಸ್ಥಾಪನೆ, ಕುಂಭಾಭಿಷೇಕವನ್ನ ನೆರವೇರಿಸಿ ನಂತರ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ನೂತನ ಬೆಳ್ಳಿ ಕವಚ ಧಾರಣೆ, ಕುಂಕುಮಾರ್ಚನೆಯನ್ನ ಸಲ್ಲಿಸಿ ಮಹಾ ನೈವೇದ್ಯ, ಅಷ್ಟಾವಧಾನ ಸೇವೆಯ ಸಲ್ಲಿಕೆಯೊಂದಿಗೆ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಆವರಣದಲ್ಲಿ ನಡೆಸಲಾದ ಚಂಡಿಕಾ ಹೋಮದ ಪೂರ್ಣಾಹುತಿ ಕಾರ್ಯ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ನಡೆಯಿತು. ಶಾಸಕ ಸಿಎನ್ ಬಾಲಕೃಷ್ಣರವರು, ಮಾಜಿ ಎಂಎಲ್ಸಿಗಳಾದ M A Gopalaswamy, doctor K Nagesh, doctor Bharathi Nagesh, Kempegowda ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿ ದೇವರ ಆಶೀರ್ವಾದವನ್ನು ಪಡೆದರು. ಮೂರು ದಿನಗಳ ಪೂಜಾ ವಿಧಿವಿಧಾನಗಳನ್ನು ವೇದ ಬ್ರಹ್ಮ ರಾಷ್ಟ್ರೀಯ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಬಾಲಕೃಷ್ಣ ಭಟ್ಟರು ಮತ್ತವರ ತಂಡ ನಡೆಸಿತು. ಈ ಎಲ್ಲ ಕಾರ್ಯಗಳ ಮೇಲುಸ್ತುವಾರಿಯನ್ನ ದೇವಸ್ಥಾನದ ಕನ್ವೀನಿಯರ್, ಗ್ರಾಮ ಪಂಚಾಯಿತಿ ಸದಸ್ಯ ಕೆಎನ್ ನಾಗೇಶ್ ವಹಿಸಿದ್ದರು. ಡೆಂಗ್ಯೂ ಪ್ರಕರಣಗಳನ್ನು ಕಡಿತಗೊಳಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯ ಪ್ರಯುಕ್ತ ಸಾರ್ವಜನಿಕರಲ್ಲಿ ಡೆಂಗ್ಯೂ ನಿಯಂತ್ರಣದ ಕುರಿತು ಅರಿವು ಮೂಡಿಸಲು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಶನಿವಾರದಂದು ಮಾನವ ಸರಪಳಿಯನ್ನ ಪ್ರದರ್ಶನವನ್ನ ಆಸ್ಪತ್ರೆ ಸರ್ಕಲ್ನಲ್ಲಿ ನಡೆಸಿತು. ಪಟ್ಟಣದ ಆಸ್ಪತ್ರೆ ವೃತ್ತದಲ್ಲಿ ತಾಲೂಕು ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯವರ ಸಹಯೋಗದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯ ಪ್ರಯುಕ್ತ ಸಾರ್ವಜನಿಕರಿಗೆ ಡೆಂಗ್ಯೂ ಜ್ವರ ನಿಯಂತ್ರಣ ಕುರಿತು ಅರಿವು ಮೂಡಿಸುವ ಮಾನವ ಸರಪಳಿ ಉದ್ಘಾಟನೆ ನೆರವೇರಿಸಿದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಮಾತನಾಡಿ, ಡೆಂಗ್ಯೂ ಜ್ವರದ ಅಪಾಯಗಳು ಮತ್ತು ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು, ರೋಗದ ಲಕ್ಷಣಗಳನ್ನು ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೇಸಿಗೆಯ ಕೊನೆಯಲ್ಲಿ ಮತ್ತು ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿಯಾಗುತ್ತಿವೆ. ಹೀಗಾಗಿ ಈ ಕುರಿತು ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಪ್ರಮುಖವಾಗಿ ಡೆಂಗ್ಯೂ ಜ್ವರ ಸೊಳ್ಳೆ ಕಡಿತದಿಂದ ಉಂಟಾಗುತ್ತದೆ ಮತ್ತು ಹರಡುತ್ತದೆ. ಹೀಗಾಗಿ ಸೊಳ್ಳೆಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಸಾರ್ವಜನಿಕರು ಡೆಂಗ್ಯೂ ಜ್ವರದ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣವೇ ಹತ್ತಿರದ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಿ ರೋಗ ಹರಡದಂತೆ ನೋಡಿಕೊಳ್ಳಬೇಕೆಂದು ಸಲಹೆ ನೀಡಿದರು. ರೋಗ ಬರುವುದಕ್ಕೂ ಮುಂಚಿತವಾಗಿ ನಾವುಗಳು ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಟ್ಟುಕೊಂಡರೆ ರೋಗ ಹರಡುವುದಿಲ್ಲ. ಹೀಗಾಗಿ ತಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಟ್ಟುಕೊಳ್ಳಿ. ನೀರು ಶೇಖರಣೆಯಾಗುವ ಯಾವುದೇ ಪ್ರದೇಶವಿದ್ದರೂ ಶುಚಿಯಾಗಿಸುವುದು ಅಗತ್ಯ. ಜೊತೆಗೆ ಮನೆ, ಮನೆಯ ಸುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು, ಸೊಳ್ಳೆ ನಿವಾರಕ ಬಳಕೆಯು ಸೂಕ್ತವಾಗಿದೆ ಎಂದು ತಿಳಿಸಿದರು.
ಈ ಡೆಂಗ್ಯೂಗೆ ಸಂಬಂಧಪಟ್ಟಂತೆ ಪ್ರಿವೆನ್ಷನ್ ಅಂದರೆ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳೋ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಪ್ರತಿ ವರ್ಷ ಮೇ ಹದಿನಾರರಂದು ಡೆಂಗ್ಯೂ ದಿನಾಚರಣೆಯನ್ನು ನಮ್ಮ ಇಡೀ ದೇಶದಾದ್ಯಂತ ನಾವು ಆಚರಣೆ ಮಾಡ್ತೀವಿ. ಈ ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಸಿಸ್ಟರ್ ಹೇಳಿದಾಗೆ ಇವತ್ತು ಸಂತೆ ದಿವಸ, ಸೊ ಜನಗಳಿಗೆ ಒಂದು ಮಾಹಿತಿ ಹೋಗಲಿ ಅಂತ ಈಗಾಗಲೇ ಈ ವಿಚಾರವನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ಆರೋಗ್ಯ ಇಲಾಖೆ ಈಗಾಗಲೇ ಎಲ್ಲ ಹಳ್ಳಿಗಳಲ್ಲೂ ಕೂಡ ಆಶಾ ಕಾರ್ಯಕರ್ತರ ಮೂಲಕ ಈ ಒಂದು ಡೆಂಗ್ಯೂವನ್ನು ಯಾವ ರೀತಿ ತಡೆಗಟ್ಟಬಹುದು, ಯಾವ ರೀತಿ ಅದು ಬರುತ್ತೆ, ಯಾವ ವೈರಲ್ ಒಂದು ವೈರಲ್ ಇನ್ಫೆಕ್ಷನ್ ಅದು ಸೊಳ್ಳೆಯಿಂದ ಒಂದು ಹರಡುವಂಥ ಕಾಯಿಲೆ ಅಂತ ಅವರಿಗೆಲ್ಲ ಮನವರಿಕೆ ಎಲ್ಲ ಮಾಡಿ ಯಾವ ರೀತಿ ಅದನ್ನು ಪ್ರಿವೆಂಟ್ ಮಾಡ್ಬೋದು ಅನ್ನೋದನ್ನು ಈಗಾಗಲೇ ಮಾಡ್ತಾ ಇದೆ ತಾಲೂಕು ಆರೋಗ್ಯ ಇಲಾಖೆ ಈಗಾಗಲೇ ಮಾಡ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ನೂರಕ್ಕೂ ಹೆಚ್ಚು ಪ್ರಕರಣಗಳು ಇತ್ತೀಚೆ ಇಪ್ಪತ್ತೆರಡು ಪ್ರಕರಣಗಳು ಈ ಈಗ ಕಂಡುಬಂದಿವೆ. ಸೊ ಈ ಒಂದು ತಿಂಗ ನಾಲ್ಕು ತಿಂಗಳಲ್ಲಿ ಒಂದು ಸಾವಾಗಿದೆ ಅಂತ ಸಸ್ಪೆಕ್ಟ್ ಆಗಿದೆ ಅದು. ಸೊ ಆ ಈಗ ನಮ್ಮ ಟ್ರೀಟ್ಮೆಂಟ್ ಪಾರ್ಟ್ ವಿಚಾರದಲ್ಲಿ ಬಂದಾಗ ಈಗೇನಾಗಿದೆ ಅಂದರೆ, ಈಗ ತಾಲೂಕು ಆಸ್ಪತ್ರೆಯಲ್ಲಿ ನಾವು ಡೆಂಗ್ಯೂ ರಿಲೇಟೆಡ್ ಟೆಸ್ಟ್ಗೆ ಒಂದು ಕಿಟ್ ಅಂತ ಇರುತ್ತೆ. ಅದನ್ನು ನಾವು ಸಸ್ಪೆಕ್ಟ್ ಮಾಡೋ ಸಂದರ್ಭದಲ್ಲಿ ಅದನ್ನು ನಾವು ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಉಚಿತವಾಗಿ ನಾವು ಮಾಡ್ತೀವಿ ಅದನ್ನು. ಬಟ್ ಅದು ಕನ್ಫರ್ಮೇಟಿವ್ ಟೆಸ್ಟ್ ಇರೋದಿಲ್ಲ. ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನು ಬ್ಲಡ್ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಸೊ ನಾವು ಹಾಸನದ ಹೈಯರ್ ಸೆಂಟರ್ಗೆ ನಾವು
ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿ ಎಆರ್ ಅನಿತಾ ಮಾತನಾಡಿ, ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯನ್ನ ಈ ಬಾರಿ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ನಿಯಂತ್ರಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಆಚರಿಸಲಾಗುತ್ತಿದೆ. ಡೆಂಗ್ಯೂ ಜ್ವರವು ಸೊಳ್ಳೆಯಿಂದ ಹರಡುವಂತಹದ್ದು, ಒಬ್ಬರಿಂದ ಮತ್ತೊಬ್ಬರಿಗೆ ಬರುವಂತಹ ಕಾಯಿಲೆ ಇದು. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಸುತ್ತಮುತ್ತಲಿನ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕೆಂದರು. ತೀವ್ರ ಜ್ವರ, ಕಣ್ಣು ಹಿಂಭಾಗದ ನೋವು, ತೀವ್ರ ಮೈಕೈ ನೋವು ಡೆಂಗ್ಯೂ ಜ್ವರದ ಲಕ್ಷಣಗಳು. ಈ ರೋಗ ಬರದಂತೆ ತಡೆಗಟ್ಟಿಕೊಳ್ಳುವುದೇ ಮೂಲ ಉದ್ದೇಶವಾಗಿರುತ್ತದೆ. ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನೋಡಿಕೊಳ್ಳುವುದು, ಮನೆಯ ಆವರಣದಲ್ಲಿ ನೀರು ನಿಲ್ಲದಂತೆ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು ಹಾಗೂ ಈ ರೋಗದ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಾಗೇಶ್ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಡೆಂಗ್ಯೂ ನಿಯಂತ್ರಣದ ಘೋಷವಾಕ್ಯಗಳನ್ನು ಕೂಗುತ್ತಾ ಆಸ್ಪತ್ರೆ ವೃತ್ತದಲ್ಲಿ ಮಾನವ ಸರಪಳಿಯನ್ನ ಮಾಡಿ ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಅರಿವು ಮೂಡಿಸಿದರು. ಈ ವೇಳೆ ಜಿಲ್ಲಾ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ನಿಂಗೇಗೌಡ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಪುಷ್ಪಲತಾ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಶಿವಲಿಂಗಯ್ಯ, ನಂಜುಂಡಪ್ರಸಾದ್, ಹಿರಿಯ ಆರೋಗ್ಯ ಸುರಕ್ಷತಾ ಅಧಿಕಾರಿ ವಿಶಾಲಾಕ್ಷಿ, ಪ್ರಯೋಗಶಾಲಾ ತಂತ್ರಜ್ಞಾನಾಧಿಕಾರಿ ಮಂಜೇಗೌಡ, ಆಶಾ ಮೇಲ್ವಿಚಾರಕಿ ಶೋಭಾ, ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿ ಕೋಮಲ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಈಗ ಏನು ಮಾನ್ಸೂನ್ ಸ್ಟಾರ್ಟ್ ಆಗ್ತಿದೆ, ಇಷ್ಟರೊಳಗೆ ನಮಗೆ ಬರೀ ಒಂದು ಇಪ್ಪತ್ತು ಮೂವತ್ತು ಕೇಸ್ ಬರ್ತಾ ಇತ್ತು ಪ್ರಕರಣ. ಈ ಬಾರಿ ನೂರ ಇಪ್ಪತ್ತು ಕೇಸ್ ಬಂದಿದೆ ಆಲ್ರೆಡಿ ಈಗ ನಮ್ಮ ತಾಲೂಕು ಅಂದರೆ ಡಿಸ್ಟಿಕ್ಕಲ್ಲಿ, ನಮ್ಮ ತಾಲೂಕಲ್ಲಿ ಇಪ್ಪತ್ತೆರಡು ಕೇಸು ವರದಿಯಾಗಿದೆ ಆಲ್ರೆಡಿ.
ತಾಲೂಕಲ್ಲಿ. ಹ್ಞೂ ಹ್ಞೂ
ಹೆಚ್ಚಾಗಿದೆ ಕಳೆದ ಸಾಲಿಗಿಂತ ಈ ಸಾರಿ ಭಾಳಷ್ಟು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಅರಿವು ಮೂಡ್ಸೋಕ್ಕೆ ಈಗ ನಾವು ಬರೀ ಆರೋಗ್ಯ ಇಲಾಖೆನೇ ಹೋಗಿ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಒಳ್ಳೆ ಶುದ್ಧವಾದ ನೀರಲ್ಲಿ ಈ ಸೊಳ್ಳೆಗಳು ಮೊಟ್ಟೆ ಇಟ್ಟು ಮರಿ ಮಾಡೋದ್ರಿಂದ ಮನೆಗಳಲ್ಲಿ ಸ್ಟೋರ್ ಮಾಡಿರೋಂಥ ನೀರು ಮತ್ತು ಹೊರಗಡೆ ಚಿ ತೆಂಗಿನಕಾಯಿ ಚಿಪ್ಪಿರ್ಬೋದು, ಟೈರ್ ಇರ್ಬೋದು, ಬೇಡದೆ ಆಗಿರ್ತಕ್ಕಂಥ ಯಾವುದೇ ಒಂದು ವಸ್ತುಗಳನ್ನು, ನೀರು ಸಂಗ್ರಹಣೆ ಆಗೋಂಥ ವಸ್ತುಗಳು ಹೊರಗಡೆ ಇದ್ದಿದ್ರು ಇದ್ದಿದ್ರು ಕೂಡ ಮಳೆಗೆ ನೀರು ಅದರಲ್ಲಿ ತುಂಬಿಕೊಂಡಾಗ ಈ ಸೊಳ್ಳೆಗಳು ಹೋಗಿ ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. ಅದರಿಂದ ಜನರಲ್ಲಿ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಪರಿಸರ ಸುತ್ತಮುತ್ತ, ಮನೆ ಸುತ್ತಮುತ್ತ ತ್ಯಾಜ್ಯಗಳನ್ನು ಹರಡದಂಗೆ ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತು ಮನೆ ಒಳಾಂಗಣ ಹೊರಾಂಗಣ ಎಲ್ಲೂ ಕೂಡ ನೀರನ್ನು ಶೇಖರಣೆ ಮಾಡಿ ಇಟ್ಕೋಬಾರ್ದು. ಇಟ್ಕೊಂಡ್ರೂ ಕೂಡ ಅದನ್ನು ಮುಚ್ಚಿ ಇಡಬೇಕು. ವಾ ಕನಿಷ್ಠ ವಾರಕ್ಕೆ ಒಂದು ಸಾರಿ ಅಥವಾ ಎರಡು ಸರಿನಾರ.
ತಾಲೂಕಿನ ಬಾಗೂರು ಹೋಬಳಿಯ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಮಾಡಲು ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲವೆಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೆಎ ಸತೀಶ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆಯೇ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿಯಲ್ಲಿ ಸುಮಾರು ಹದಿಮೂರು ಲಕ್ಷ ರು ವೆಚ್ಚದಲ್ಲಿ ಕಸ ವಿಲೇವಾರಿ ಘಟಕವನ್ನು ನಿರ್ಮಾಣ ಮಾಡಲಾಗಿದೆ. ಇದರ ಜೊತೆಗೆ ಮೂರು ವರ್ಷಗಳ ಹಿಂದೆಯೇ ಸುಮಾರು ಆರು ಲಕ್ಷ ರು ವೆಚ್ಚದಲ್ಲಿ ಕಸ ವಿಲೇವಾರಿ ಮಾಡಲು ಆಟೋವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಆದರೆ ಸಿಬ್ಬಂದಿಗಳ ಕೊರತೆಯಿಂದಾಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಮಾಡಲು ಆಗುತ್ತಿಲ್ಲ. ಇದರಿಂದ ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸವನ್ನ ಎಸೆಯುತ್ತಿದ್ದಾರೆ. ಇದರಿಂದ ಸಾಂಕ್ರಾಮಿಕ ಕಾಯಿಲೆಗಳು ಹರಡುವ ಭೀತಿ ಎದುರಾಗಿದೆ. ಕಳೆದ ಅನೇಕ ವರ್ಷಗಳಿಂದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ನೀಡಿದರೂ ಏನೂ ಪ್ರಯೋಜನವಾಗಿಲ್ಲ. ಆದರೆ ಕಳೆದ ಒಂದು ವಾರದ ಹಿಂದೆ ತಾಲೂಕು ಪಂಚಾಯಿತಿಯ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯ ಕೆಲವು ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ನೆಪಮಾತ್ರಕ್ಕೆ ಚರ್ಚೆಯನ್ನ ನಡೆಸಿದ್ದಾರೆ. ಮಳೆಗಾಲ ಪ್ರಾರಂಭವಾಗುತ್ತಿದ್ದು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಕಸದ ಸಮಸ್ಯೆ ತಲೆದೋರಲಿದೆ ಎಂದರು. ಕಾರೇಹಳ್ಳಿ ಗ್ರಾಮ ಪಂಚಾಯಿತಿಯು ಜಿಲ್ಲೆ ಹಾಗೂ ತಾಲೂಕಿನ ಗಡಿ ಭಾಗದಲ್ಲಿದ್ದು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದ್ದು ಮುಂಬರುವ ದಿನಗಳಲ್ಲಿ ಸರ್ಕಾರ ವಿಶೇಷ ಅನುದಾನ ನೀಡುವಂತೆ ಒತ್ತಾಯಿಸಿದ ಅವರು, ಕ್ಷೇತ್ರದ ಶಾಸಕರು ಈ ಭಾಗದ ರಸ್ತೆ, ಕುಡಿಯುವ ನೀರು ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನವನ್ನು ಒದಗಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚನ್ನೇನಹಳ್ಳಿ ಕುಮಾರ್, ಸುಜಾತ ನಾಗೇಂದ್ರ, ಕೃಷಿ ಪತ್ತಿನ ಅಧ್ಯಕ್ಷ ನಟೇಶ್, ದಯಾನಂದ್ ಸೇರಿದಂತೆ ಇತರರು ಹಾಜರಿದ್ದರು.
ಆಗಲ್ಲ ಅಂತ ಅವರು.
ಸರ್, ನಾವ್ ನಾವೇ ಫೈನಲ್ ಮಾಡಕ್ಕೆ ನಮ್ದು ಏನು ಮಾಡಲ್ಲ ಸರ್.
ಅಲ್ಲ, ಹಂಗಲ್ಲ.
ನಮ್ ನಮ್ ಹೊಟ್ಟೆ ಊಟ ಸರ್. ಕಸ ಯಾಕೆ ಕತ್ತಿಸ್ತಾ ಇಲ್ಲ ಅಂತ ಪಿ ಡಿ ಮೇಲೆ ಬೀಳ್ತಾರೆ ಏನ್ ಸರ್?
ಅಲ್ಲ, ಈಗ ನಿಮ್ಮ ಲೋಕಲ್ ನಿಮ್ಮನ್ನೇ ಕೇಳೋದು, ನೀವು ಬಾಡಿ ಅವ್ರನ್ನೇ ಕೇಳೋದು ಅಲ್ಲಿ.
ನಿಮ್ದೆಲ್ಲ ಸಂತೋಷ ಇದೇ ಕತೆ. ಪ್ರತಿ ಸಲ ಕಸ ಐತೆ, ಕಸ ಎತ್ತಿಸ್ತಲ್ಲ, ಆಟೋ ತಗೊಂಡು ನಿಲ್ಸಿ ತಗೊಂಡ್ ಫೈನ್
ಈಗ ನಾವ್ಯಾರು ಕೇಳಿ ಸಮಸ್ಯೆ ಅಲ್ಲ.
ಕೇಳಿ ಬಂದಿರೋ ತರಸ ನೀವು.
ನಿಮ್ಮ ಅಫಿ ಅಫೀಸಿಯಲ್ ಆಗಿ ಮಾಡಿದೀವಿ, ಬಾಡಿ ಅಫೀಸಿಯಲ್ ಮೀಟಿಂಗ್ ಮಾಡಿದ್ವಿ.
ನಾವು ಬಂದಿದ್ವಿ. ನಾನು ಇದೇ ಫಸ್ಟ್ ನಾವು ಬಂದಿದ್ವಿ. ನಾನು ಬೇರೆ ಬೇರೆ ಕಡೆ ಅಲ್ಲಿ ಆಫೀಸ್ ಸ್ವಲ್ಪ ಜಾಸ್ತಿ, ಹಂಗಾಗಿ ನಾನು ಈ ಕಡೆ ಬರೋಕ್ಕಾಗಿಲ್ಲ.
ಅಫಿ ಅಫೀಸಿಯಲ್ ಮೀಟಿಂಗ್
ನಾನು ಇವತ್ತಕ್ಕೆ ಬಂದು ಹೇಳಿದೀನಿ, ಎಡೆ ಹೋಗಿ ಹೇಳಿದೀನಿ, ಮನೆ ಜೋರ್ ಮಾಡಿದೀನಿ.
ಅಫೀಸಿಯಲ್ ಮೀಟಿಂಗ್ ಮಾಡಿದ್ವಿ.
ಅದೇ ಯುವ ಸಲ ಒಂದು ಎರಡು ಸತಿ ಕಾಲ್ ಮಾಡಿ ಹೇಳಿದ್ರು
ನೀವು
ಹಾ, ನಾನು ಬಂದಿರೋ ಮಾತಾಡುವ
ಇದೇ
ನಾನು ನಾನು ಹಂಗೆ ವಯಸ್ಸು.
ಕುಂಕಂಡು ಕುಂದ ಕುಂದಾನೆ ಅಧ್ಯಕ್ಷ ಇಲ್ಲಿದ್ಯಾ ಮಾತಾಡುವ.
ಅಫಿಷಿಯಲ್ ಆಗಿ ಆಗಿದೆ ಹೊರತು ಈಗ ನಿಮ್ಮ ಬಾಡಿ ಜೊತೆ ಡಿಸ್ಕಸ್ ಆಗಿಲ್ಲ.
ಅವತ್ತೇ ನಿಮ್ಗೆಲ್ಲ ಫೋನ್ ಮಾಡಿರಲ್ಲ, ಇವತ್ತು ನಿಮ್ಗೆಲ್ಲ.
ಅಫಿಷಿಯಲ್ ಆಗಿ
ಇವರು ನಮ್ಮ ಮಾಡ್ತಿದ್ರು.
ಅವ್ರು ಹೊಡೆಯಕ್ ಬರಲ್ಲ ಅಂತಾರೆ, ನೀವು ಅವ್ರನ್ನೇ ಹೊಡೀರಿ ಹೊಡೀರಿ ಅಂತೀರಿ. ಅವ್ರು ಏನ್ ಹೇಳ್ತಾರೆ ಸತೀಶ್ ಅವರು?
ಏನಪ್ಪ ನೀವು ಅರ್ಥ ಅಂತ ಇಲ್ಲ ಅಂತಂದ್ರೆ ನಾವಿನ್ನೇನ್ ಮಾತಾಡಿದ್ವಿ?
ಆಗಲ್ಲ. ನಾನು ಹೇಳಿದ್ದು ಈಗ ನೆಕ್ಸ್ಟ್ ನಾವು ನೀತಿ ಸಂಹಿತೆ ಮುಗಿದ್ಮೇಲೆ ಹೇಳಿದ್ನಲ್ಲ, ಅದು ನಿಮ್ಮ ಇದು ಮಾಡ್ಕೊಳ್ಳೋ ಹೊತ್ತಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ.
ಅಲ್ಲ, ಹುಡುಕ್ಬಿಟ್ಟು ಇದೊಂದು ಇಲ್ಲಿ ಆಟ ತೋರಿಸ್ತೀವಿ, ಓಡ್ಸೋದು ಕೆಲಸ, ಮೂವ್ ಮಾಡೋ ಕೆಲಸದ ಹುಡುಗಿ ಹೋದೆ.
ನಾಡು ಕಂಡ ಅಪರೂಪದ ರಾಜಕಾರಣಿ, ನಾಡಿನಿಂದ ಏಕೈಕ ಪ್ರಧಾನಿಯಾಗಿ ಭರತಖಂಡವನ್ನಾಳಿದ ಮಾಜಿ ಪ್ರಧಾನಿ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರವರಿಗೆ ಶನಿವಾರದಂದು ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ. ಇತ್ತೀಚಿನ ವಿದ್ಯಮಾನಗಳಿಂದ ಮನನೊಂದಿರುವ ದೇವೇಗೌಡರವರು ಹುಟ್ಟುಹಬ್ಬದ ಆಚರಣೆಗೆ ಕಡಿವಾಣವನ್ನು ಹಾಕಿಕೊಂಡಿದ್ದಾರೆ. ಆದಾಗ್ಯೂ ಅವರ ಹುಟ್ಟುಹಬ್ಬದಂದು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಬೆಂಗಳೂರಿನ ಪದ್ಮನಾಭನಗರದಲ್ಲಿನ ದೇವೇಗೌಡರ ನಿವಾಸಕ್ಕೆ ತೆರಳಿ ಅವರಿಗೆ ಹೂಗುಚ್ಛವನ್ನ ನೀಡಿ ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ದೇವಸ್ಥಾನ ಕಾಳೇನಹಳ್ಳಿ ಗ್ರಾಮದಲ್ಲಿನ ಗ್ರಾಮ ದೇವತೆ ಲಕ್ಷ್ಮೀದೇವಿ ಅಮ್ಮನವರಿಗೆ ನೂತನವಾಗಿ ಜೀರ್ಣೋದ್ಧಾರಗೊಂಡ ದೇವಾಲಯದಲ್ಲಿ ಅಮ್ಮನವರ ನೂತನ ವಿಗ್ರಹ ಸ್ಥಾಪನೆ, ಕುಂಭಾಭಿಷೇಕ, ಶಿಖರಗೋಪುರ ಕಳಶ ಪ್ರತಿಷ್ಠಾಪನೆ, ಮೂರು ದಿನಗಳು ನಡೆದ ಪೂಜಾ ವಿಧಿವಿಧಾನಗಳು ಸಂತಸ ಸಂಭ್ರಮದಿಂದ ಪಾಲ್ಗೊಂಡ ಗ್ರಾಮಸ್ಥರು. ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಡೆಂಗ್ಯೂ ಜ್ವರ ನಿಯಂತ್ರಣದ ಕುರಿತಾಗಿ ಅರಿವು ಕಾರ್ಯಕ್ರಮ. ಆಸ್ಪತ್ರೆ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಜನರನ್ನ ಎಚ್ಚರಿಸಲಾಯಿತು. ತಾಲೂಕಿನ ಗಡಿ ಭಾಗವಾದ ಗ್ರಾಮ ಕಾರೇಹಳ್ಳಿಯಲ್ಲಿ ಎಲ್ಲೆಂದರಲ್ಲಿ ಕಸ. ಸಮರ್ಪಕ ಕಸ ವಿಲೇವಾರಿಗೆ ಮುಂದಾಗದ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿ ಘಟಕ ಕಸ ಸಂಗ್ರಹ ಆಟೋಕ್ಕೆ ಲಕ್ಷಾಂತರ ಹಣ ವಿನಿಯೋಗ. ಅಸಮಾಧಾನ ವ್ಯಕ್ತಪಡಿಸಿದ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.